Hi guys, welcome to Jolly Neethi Vlogs. ನೋಡಿ, ಲೆಫ್ಟ್ ಸೈಡಲ್ಲಿ ನಮ್ಮ ರೂಮ್ ಇದೆ, ರೈಟ್ ಸೈಡಲ್ಲಿ ಈ ರೀತಿ ಬಿಲ್ಡಿಂಗ್ ಇದೆ. ಬಾಲ್ಕನಿಯಿಂದ ಮಾತ್ರ ನಮಗೆ ಬೀಚ್ ಮತ್ತೆ ಪೂಲ್ ವ್ಯೂ ಅನ್ನ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಬಂದು ನೋಡಿದ ತಕ್ಷಣನೇ ಆರ್ಟಿಸ್ಟ್ಗೆ ತುಂಬಾನೇ ಎನ್ಕರೇಜ್ ಮಾಡ್ತಾರೆ ಅಂತ ಅನ್ಸುತ್ತೆ. ನೋಡಿ, ಪೇಂಟಿಂಗ್ಸ್ ಎಲ್ಲ ಅಲ್ಲಿ ಇಟ್ಟಿದ್ದಾರೆ. ಮೋಸ್ಟ್ಲಿ ಆಕ್ಷನ್ಗೆ ಇಡ್ಬೋದು, ಮಾರ್ತಾರೆ ಅಂತ ಅನ್ಕೊಂತೀನಿ. ಕೆಲವೊಬ್ರು ತುಂಬಾನೇ ಇಷ್ಟಪಡೋರು ಇರ್ತಾರೆ ಮನೇಲಿ ಇಟ್ಕೊಳ್ಳೋದಿಕ್ಕೆ. ಸೊ ಯಾರಿಗಾದ್ರೂ ಇಷ್ಟ ಇದೆ ಅಂತ ಹೇಳಿದ್ರೆ ಅಲ್ಲಿ ತಗೊಳ್ಬೋದು ಅಂತ ಅನ್ಸುತ್ತೆ. ಸೊ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಇವಾಗ ನಾವು ಬ್ರೇಕ್ಫಾಸ್ಟಿಗೆ ಹೊರಟಿದ್ದೀವಿ. ಕಾಂಪ್ಲಿಮೆಂಟ್ರಿ ಇರುತ್ತೆ ನಾರ್ಮಲಿ ಬ್ರೇಕ್ಫಾಸ್ಟ್ ಇಂಥ ರೆಸಾರ್ಟ್ಸ್ಗಳಲ್ಲಿ. ಸೊ ಫಿಶ್ ಮತ್ತು ಚಿಕನ್ನು, ಜಾಸ್ತಿ ಏನೋ ಆಪ್ಷನ್ಸ್ ಇರಲಿಲ್ಲ. ಕಾರ್ನ್ಫ್ಲೇಕ್ಸ್ ಮತ್ತು ಸಲಾಡ್ಸು, ಓಟ್ಸ್ ಇತ್ತು, ಮತ್ತು ಎಗ್ ಇತ್ತು, ಎಲ್ಲ ವೆರೈಟಿ ಎಗ್ಸ್ ಇತ್ತು. ಮತ್ತು ವೇಫಲ್, ಇಲ್ಲಿದು ವೆಸ್ಟರ್ನ್ ಸ್ವಲ್ಪ ಏನೇನು ಬ್ರೇಕ್ಫಾಸ್ಟ್ ಐಟಮ್ಸ್ ಇದೆ ಅದು ಸ್ವಲ್ಪ ಜಾಸ್ತಿ ಇತ್ತು. ಮತ್ತು ಟೋಸ್ಟ್, ಕ್ರಿಸಾಂಟ್ಸ್ ಮತ್ತು ಡೆಸರ್ಟ್ಸ್ ಆ ರೀತಿಯಲ್ಲಿ ಇತ್ತು. ಇರುವಂಥ ಆಪ್ಷನ್ಸಲ್ಲಿ ನಮಗೇನು ಇಷ್ಟ ಆಯಿತು ಅದನ್ನು ಹಾಕ್ಕೊಂಡು ಬಂದಿದ್ದೀವಿ. ಮುನ್ನಿ ಕೇಳ್ತಾ ಇದ್ದಾಳೆ, ಏನು ನಿನ್ನ ಪ್ಲೇಟಲ್ಲಿದೆ, ಅಲ್ಲಿ ಜಾಸ್ತಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿದ್ದಕ್ಕೆ ನಾನು ಟೇಸ್ಟ್ ಮಾಡಿ ಆಮೇಲೆ ತೊಗೊಂಡು ಬಾ ಅಂತ ಹೇಳಿದ್ದೀನಿ. ಸೊ ಇಲ್ಲಿ ತುಂಬಾ ಬೆಕ್ಕುಗಳು ಸಾಕೊಂಡಿದ್ದಾರೆ ಅವರು, ಬಟ್ ಅದಕ್ಕೆ ಫೀಡ್ ಮಾಡಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಇವಾಗ ನಾವು ಡೆಸರ್ಟ್ ತೊಗೊಂಡು ಬಂದು ತಿಂತಾ ಇದ್ದೀವಿ. ಮೇನ್ ಕೋರ್ಸಲ್ಲಿ ಜಾಸ್ತಿ ಏನೂ ಆಪ್ಷನ್ ಇರಲಿಲ್ಲ. ಬ್ರೇಕ್ಫಾಸ್ಟ್ ಆಗಿದ ತಕ್ಷಣವೇ ನಮ್ಮ ಅಡ್ಡಕ್ಕೆ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ನಾವು ಉಯ್ಯಾಲೆಲ್ಲ ಆಡ್ಬಿಟ್ಟು ಆಮೇಲೆ ಪೂಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ನಾನೊಂದು ಹೊಸ ಟಾಪ್ ತೊಗೊಂಡಿದ್ದೀನಿ. ಪೂಲಲ್ಲಿ ಹಾಕೋದಿಕ್ಕೆ ಅದೇ ರೀತಿಯಲ್ಲಿ ಬಟ್ಟೆ ಇರಬೇಕು, ಇಲ್ಲಾಂದರೆ ಅಲೌ ಮಾಡಲ್ಲ. ಅದಕ್ಕೋಸ್ಕರ ನಾನು ಇವಾಗ ಇದನ್ನು ಹಾಕ್ಕೊಂಡು ಕೆಳಗಡೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಕ್ಕಿಂತ ಮುಂಚೆ ಅಲ್ಲಿ ಬ್ಯಾಂಡನ್ನು ತೊಗೊಳ್ಬೇಕು ಇವತ್ತಿನ ದಿನಕ್ಕೆ. ಸೊ ನಿನ್ನೆ ಲೇಟ್ ಆಗಿದ್ದಕ್ಕೆ ಅವ್ರು ಬ್ಯಾಂಡ್ ಕೊಟ್ಟಿಲ್ಲ ನಮಗೆ. ಇವತ್ತು ಬೆಳಗ್ಗೆನೇ ನಾನು ಬ್ಯಾಂಡ್ ತೊಗೊಂಡೆ. ಎಲ್ಲಿ ಸೊ ಅಲ್ಲಿ ನಾವು ಏನು ಬೇಕಾದರೂ ಜ್ಯೂಸ್ ಹೈಡ್ರೇಟೆಡ್ ಆಗಿರಬೇಕು, ನೀರು ಕುಡಿತಾ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ನಮಗೆ ಸುಸ್ತಾಗೋ ಚಾನ್ಸಸ್ ಇದೆ. ಸೊ ಬೆಳಗ್ಗೆನೇ ತೊಗೊಂಡೆ. ಸೇಮ್ ರೇಟ್ ಇದೆ. ಒಬ್ಬೊಬ್ಬರಿಗೆ ಒನ್ ಫಿಫ್ಟಿ ಒನ್ ಫಿಫ್ಟಿ ಮತ್ತು ಮಕ್ಕಳಿಗೆ ಇಬ್ರಿಗೆ ಸೇರಿಸು ಎಪ್ಪತ್ತೈದು ದಿರಾಮ್, ಸೊ ಮುನ್ನೂರ ಎಪ್ಪತ್ತೈದು ದಿರಾಮ್ಗಳು. ಸೊ ಈ ರೀತಿಯಲ್ಲಿ ಈ ಬ್ಯಾಂಡನ್ನು ಕೈಗೆ ಹಾಕ್ಕೊಂಡ್ರೆ ಸಾಕು, ಅವ್ರು ನೋಡ್ಕೊಳ್ತಾರೆ ಆ ಬ್ಯಾಂಡ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರಿಗೆ ಅಲ್ಲಿ ಈಸಿ ಆಗುತ್ತೆ ಸರ್ವ್ ಮಾಡೋದಕ್ಕೆ. ನಾವು ಎಲ್ಲಿ ಬೇಕಾದರೂ ಹೋಗಿ ಬೆವರೇಜಸ್ ಏನು ಬೇಕಾದರೂ, ಜ್ಯೂಸ್ ಅಥವಾ ಆಲ್ಕೋಹಾಲ್ ಏನು ಬೇಕಾದರೂ ನಾವು ತಗೊಳ್ಬೋದು. ಅದು ಹನ್ನೊಂದು ಗಂಟೆ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಇರುತ್ತೆ. ತುಂಬ ಜನ ನಾನು ನೋಡಿರೋ ಪ್ರಕಾರ ಪೂಲ್ಗೂ ಇಳಿಯಲ್ಲ, ಬೀಚ್ಗೂ ಹೋಗಲ್ಲ. ಅವರು ಜಸ್ಟ್ ಒಂದು ಸ್ಯಾನ್ ಸನ್ ಟ್ಯಾನ್ ಕ್ರೀಮ್ ಹಾಕೊಳ್ತಾರೆ. ಈ ಸನ್ ಲಾಂಜಸಲ್ಲಿ ಏನೋ ಅಲ್ಲಿ ಇಟ್ಟಿದ್ದಾರೆ ಬೆಂಚಸ್ ಥರ, ಅದ್ರ ಮೇಲೆ ಮಲ್ಕೊಳ್ತಾರೆ, ಟ್ಯಾನ್ ಆಗ್ತಾರೆ, ಮನೆಗೆ ಹೋಗ್ತಾರೆ, ಅಷ್ಟಕ್ಕೇ ಬರ್ತಾರೆ. ಸೊ ನಾವು ಯಾವ ರೀತಿ ಅಂತ ಹೇಳಿದ್ರೆ, ಈ ಕ್ಲೋರಿನಿಗೆ ಒಂದು ದಿನ ಮ್ಯಾಕ್ಸಿಮಮ್, ನಾನು ಮುನ್ನಿ ಆಲ್ರೆಡಿ ಕಪ್ಪಾಗಿಬಿಟ್ಟಿದ್ದಾಳೆ, ಅದು ಹೋಗೋದಕ್ಕೆ ಇನ್ನು ಒಂದು ಎರಡು ತಿಂಗಳು ತಗೊಳುತ್ತೆ. ಸೊ ಮಕ್ಕಳ ಖುಷಿಗೆ ಮಾತ್ರ ಅಲ್ಲಿ there was no limit ಅಂತ ಹೇಳ್ಬೋದು ನೋಡಿ.
ಪೂಲಲ್ಲಿ ಆಟ ಆಡಿ ಆಟ ಆಡಿ ತುಂಬಾ ಎಕ್ಸಾಸ್ಟ್ ಆಗೋಗಿದ್ವಿ. ಸ್ವಲ್ಪ ಏನಾದರೂ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಸೂರಜ್ ನನಗೂ ನೀವೇ ತಗೊಂಡು ಬನ್ನಿ ಅಂತ ಹೇಳಿದ್ರು. ಅವ್ರು ಬೀಚಲ್ಲಿ ಇರ್ತೀನಿ ಅಂತ. ಅವ್ರಿಗೆ ಬೀಚ್ ಮಾತ್ರ ತುಂಬಾ ಇಷ್ಟ. ತುಂಬಾ ಚಳಿ ಇರುತ್ತೆ ಬೀಚ್ ಒಳಗೆ ಹೋಗಿದ್ರೆ, ಆದರೆ ನಾವು ಎಂಡ್ ತನಕ ಹೋಗಬೇಕು. ಅವರು ಅಲ್ಲಿ ನಮಗೆ ನೋಡಿ ಅಲ್ಲಿ ವೈಟ್ ಬಾಲ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ತನಕ ಲಿಮಿಟ್ ಇದೆ ಹೋಗೋದಿಕ್ಕೆ. ಆಮೇಲೆ ಗಾರ್ಡ್ಸ್ ಅವರು ಹೇಳ್ತಾರೆ ಅದು ಸೇಫ್ ಏರಿಯಾ ಅಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಅವಾಗ ನಿಮಗೆ ಈ ಬಿಸಿಲಲ್ಲಿ ಬರೀ ನೀರು ಕುಡಿಯೋಣ ಅಂತಾನೆ ಅನ್ಸೋದು. ನೋಡಿ ಆಲ್ರೆಡಿ ತುಂಬಾ ಟ್ಯಾನ್ ಆಗಿ ಸ್ಕಿನ್ನೆಲ್ಲ ಹಾಳಾಗಿದೆ, ಆದ್ರೂ ಏನು ಬೇಜಾರಿಲ್ಲ. ಇವಾಗ ರೂಮಿಗೆ ಬಂದು ರಿಫ್ರೆಶ್ ಆಗಿಬಿಟ್ಟು ಮತ್ತೆ ನಾವು ಹೊರಟಿದ್ದೀವಿ ಊಟ ಮಾಡಿಕೊಂಡು. ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಊಟಕ್ಕೂ ಟೈಮಿಂಗ್ಸ್ ನಾನು ಹೇಳಿರೋ ಥರ ಇರುತ್ತೆ, ಅದ್ರೊಳಗಡೆ ಹೋಗಬೇಕು. ಸೊ ಇವಾಗ ಎಲ್ಲ ಇಟ್ಟಿದ್ದಾರೆ. ರಾತ್ರಿದು ಫುಡ್ಡು ನಮಗೆ ತುಂಬಾ ಇಷ್ಟ ಆಯಿತು. ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಆಪ್ಷನ್ಸು ಎಲ್ಲ ಥರದ ಡೆಸರ್ಟ್ಸ್ ತುಂಬಾ ಇರುತ್ತೆ. ಆಮೇಲೆ ಬೇರೆ ಬೇರೆ ಕಂಟ್ರಿದು ಏನೋ ಒಂದು ಹೊಸ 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 ಐಟಮ್ಸ್ ಇರುತ್ತೆ. ಇಂಡಿಯನ್ ಫುಡ್ ಯಾವುದೂ ಇರಲಿಲ್ಲ. ಕೆಲವೊಂದು ಕಡೆ ನಾವು ಇಂಡಿಯನ್ ಫುಡ್ ಸಹ ನೋಡ್ತೀವಿ, ಆದರೆ ಇಲ್ಲಿ ಈ ಹೋಟೆಲಲ್ಲಿ ಏನೂ ಇರಲಿಲ್ಲ. ಸೊ ಇವಾಗ ನೋಡಿ ಅದು ಮಟನ್ ಇದೆ, ಆಮೇಲೆ ಬೇಬಿ ಕಾರ್ನು ಮತ್ತು ಪೊಟ್ಯಾಟೊ ಮತ್ತು ಚಿಕನ್ದು ಏನೋ ಒಂದು ಮಾಡಿರ್ತಾರೆ. ಸೊ ಆ ರೀತಿಯಲ್ಲಿ ಅವ್ರ ಪ್ರೆಸೆಂಟೇಷನ್ ಬೇರೆ ರೀತಿಯಲ್ಲಿ ಇರುತ್ತೆ. ಇಂಡಿಯನ್ ಫುಡ್ ಯಾವ ರೀತಿ ನಮ್ಮದು ಕರಿ ಮತ್ತು ಚಪಾತಿ ಥರ ಏನೂ ಇರಲ್ಲ. So pasta, potato veggies, chicken ಮತ್ತು ರೋಸ್ಟೆಡ್ ಚಿಕನ್ನು ಮತ್ತು ಸ್ಯಾಸ್ ವರ್ಮ್ಸಿಲ್ಲಿ ಅಂತ ಇಟ್ಟಿರ್ತಾರೆ. ಸೊ ನೂಡಲ್ಸ್ ಥರ ಏನೋ ಇರ್ತದೆ.
ಮುನಿ
ಬೇರೆ ಬೇರೆ ಕಂಟ್ರಿದು ಬೇರೆ ಬೇರೆ ಟ್ರೈ ಮಾಡೋದಕ್ಕೆ ಸಿಗುತ್ತೆ.
ಅದೊಂದು ಮಾತಾಡ್ತಾ.
ಸೊ ಇದು ಒಂದು ಚೆನ್ನಾಗಿರುವಂಥ ಆಪ್ಷನ್ನು ಬೇರೆ ರೀತಿಯ ಫುಡ್ಡನ್ನು ಟೇಸ್ಟ್ ಮಾಡೋದಕ್ಕೆ. ಸೊ ಇವಾಗ ನಮ್ಗೆ ಏನೇನು ಕಣ್ಣಿಗೆ ಏನೇನು ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಆ ಲೇಬಲ್ ಓದ್ಬಿಟ್ಟು ನಾವು ತಿನ್ಬೋದಾ ಅಂತೇಳಿ. ಯಾಕಂದರೆ ಚಿಕನ್ ಒಂದೇ ಆಪ್ಷನ್ನು, ಮಟನ್ ಸ್ವಲ್ಪ ಬೆಂದಿರಲ್ಲ ಯಾವುದೂ ಇಲ್ಲಿ, ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡ್ತೀವಿ. ನೋಡಿ ಇದು ಲೈವ್ ಮ್ಯೂಸಿಕ್. ನಾನು ನಿನ್ನೆನೇ ಹೇಳಿದೆ, ಒಬ್ಬೊಬ್ಬರು ಒಂದೊಂದು ದಿನಕ್ಕೆ ಒಬ್ಬೊಬ್ಬರು ಆರ್ಟಿಸ್ಟನ್ನು ಕರೆದುಬಿಟ್ಟು ಅವರು ಅಲ್ಲಿ ಅವರಿಗೆ ಹಾಡೋದಕ್ಕೆ ಹೇಳ್ತಾರೆ ಅಥವಾ ಪರ್ಫಾರ್ಮ್ ಮಾಡೋದಕ್ಕೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ದಿನ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಸೊ ಈ ರೀತಿಯಲ್ಲಿ ಅವ್ರು ಪರ್ಫಾರ್ಮ್ ಮಾಡ್ತಾ ನಾವು ಅವ್ರ ಮುಂದೆ ಕೂತ್ಕೊಂಡಿದ್ದೀವಿ. ಒಳಗಡೆ ಫುಲ್ ಆಗಿದೆ, ಟೇಬಲ್ ಆಕ್ಯುಪೈ ಆಗಿರೋದಕ್ಕೆ ನಾವು ಇಲ್ಲಿ ಬಂದು ಕೂತ್ಕೊಂಡ್ವಿ. ಚಳಿ ಮಾತ್ರ ತುಂಬಾ ಇದೆ. ದುಬೈಯಲ್ಲಿ ಚಳಿ ಇದೆಯಾ ಅಂತ ತುಂಬ ಜನ ಕೇಳ್ತಾ ಇದ್ರು. ವಿಂಟರ್ ಟೈಮಲ್ಲಿ ತುಂಬಾ ಇರುತ್ತೆ, especially November to February peak time ಇರುತ್ತೆ ಇದು ಸೀಸನಲ್ಲಿ ವಿಂಟರು. ಬಟ್ ವಿಂಟರ್ ಇದ್ದರೆ ತುಂಬ ಎಕ್ಸ್ಟ್ರೀಮ್ ಇರುತ್ತೆ, ತುಂಬಾ ಚಳಿ ಇರುತ್ತೆ. ಬೆಳಗ್ಗೆ ಒಂದು ಹತ್ತು ಗಂಟೆ ಆಗುವಾಗ ಮತ್ತೆ ಬಿಸಿಲಾಗುತ್ತೆ, ಬಟ್ ರಾತ್ರಿ ತುಂಬಾ ಚಳಿ ಇರುತ್ತೆ. ಸೊ ಇವಾಗ ನಾವು ಕ್ಯಾಂಡಲ್ ಲೈಟ್ ಡಿನ್ನರ್ ಫೀಲಲ್ಲಿ ಒಂದು ಡಿನ್ನರನ್ನು ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ ರೂಮಿಗೆ. ಇವತ್ತು ಆಲ್ಮೋಸ್ಟ್ ನಮಗೆ ತುಂಬಾ ಸುಸ್ತಾಗಿದೆ. ಎರಡು ದಿನ ಆಗುವಷ್ಟೊತ್ತಿಗೆ ನಮಗೆ ಫುಲ್ ಮನೆ ಯೋಚನೆ ಬರ್ತಾ ಇರುತ್ತೆ.
ಮುನಿ, ಗುಡ್ ನೈಟ್.
Good night.
ಇಲ್ಲಿಗೆ ನಮ್ಮ ಡೇ ಟು ಕಂಪ್ಲೀಟ್ ಆಯಿತು. ಗಾಢವಾದ ನಿದ್ರೆಯಲ್ಲಿ ನಾವು ಸಿ you tomorrow morning.
ಮುನಿಗೆ ಲಿಪ್ಸ್ಟಿಕ್ ಬೇಕಂತೆ.
ಬೇರೆ ಬಪ್ಪೇರಮ್ಮ.
ಏನಂಗ ಪುನಃ ಬಂದಿ?
ಎಂತ ಇವಳ?
ಸೂರಜ್ದು ಬೈಗಳ ಸಿಕ್ಕಿದ ತಕ್ಷಣನೇ ನಾವೆಲ್ಲ ಚಾರ್ಜ್ ಅಪ್ ಆಗ್ತೀವಿ. ಅವ್ರಿಗೆ ಟೈಮ್ ಸರಿಯಾಗಿ ತಿನ್ನಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಿಟ್ಟು ಬರುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಓಡ್ಕೊಂಡು ಬಂದ್ವಿ. ಇವತ್ತು ನಮ್ಮ ಲಾಸ್ಟ್ ಡೇ ಆಫ್ ಬ್ರೇಕ್ಫಾಸ್ಟ್ ಇಲ್ಲಿ. ಸೊ ಬೇರೆ ಬೇರೆ ರೀತಿಯಲ್ಲಿ ಇಟ್ಟಿದ್ದಾರೆ. ಆದರೂ ಮುನ್ನಿ ಹೇಳ್ತಾ ಇದ್ಲು, ಜಾಗ ಬೇರೆ ಕಡೆ ಮಾಡಿದ್ದಾರೆ, ಎಲ್ಲ ಸೇಮ್ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ನಾಲ್ಕೈದು ಐಟಮ್ ಬೇರೆ ರೀತಿಯಲ್ಲಿ ಇರುತ್ತೆ ಎಲ್ಲೆಲ್ಲಿಯೂ. ಮೇನ್ ಕೋರ್ಸಲ್ಲಿ ಐದು ಐಟಮ್ ಬೇರೆ ರೀತಿಯಲ್ಲಿ ಇರುತ್ತೆ, ಮತ್ತು ಡೆಸರ್ಟಲ್ಲಿ ಐದು ಐಟಮ್ ಬೇರೆ ರೀತಿಯಲ್ಲಿ ಇರುತ್ತೆ. ಬಾಕಿ ಎಲ್ಲ ಸೇಮ್ ಪ್ಯಾಟರ್ನಲ್ಲಿ ಅವ್ರು ಫಾಲೋ ಮಾಡ್ತಾರೆ. ಸೊ ಜಾಸ್ತಿ ಅಂತ ಹೇಳಿದರೆ ನಿಮಗೆ ಎರಡು ದಿನ ಬರ್ಬೋದು, ಮೂರನೇ ದಿನಕ್ಕೆ ನಿಮಗೆ ಬೋರ್ ಅನಿಸುತ್ತೆ. ಇವಾಗ ಆಲ್ರೆಡಿ ಎಲ್ಲರಿಗೂ ಮನೆಗೆ ಹೋಗಿ ಊಟ ಮಾಡಬೇಕು ಅಂತ ಆಸೆ ಆಗಿಬಿಟ್ಟಿದೆ. ಜಸ್ಟ್ ಒಂದು ಅನ್ನ ರಸಂ ಮಾಡು ಸಾಕು, ಅದಕ್ಕೆ ಏನಾದರೂ ಒಂದು ಆಮ್ಲೆಟೋ ಏನೋ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿದ್ದಾರೆ. ಸೊ ನೋಡಿ, ರೋಸ್ಟೆಡ್ ಪೊಟ್ಯಾಟೊ ಅದು ಇದು ಎಲ್ಲ ಇತ್ತು ಬ್ರೇಕ್ಫಾಸ್ಟಿಗೆ. ಸೊ ಏನೇನು ಬೇಕು ಇವತ್ತು ಲಾಸ್ಟ್ ದಿನ ಅದಷ್ಟು ತಿನ್ಕೊಳ್ಳಿ. ಇನ್ಮೇಲೆ ಮನೆ ಊಟ ಮಾತ್ರ, ಯಾಕಂದರೆ ಸ್ಟ್ರಿಕ್ಟ್ಲಿ ನಾನು ಹೇಳಿರ್ತೀನಿ. ಮುನ್ನಿ ಹೇಳ್ತಾ ಇದ್ದಾಳೆ ಜಾಗ ಮಾತ್ರ ಚೇಂಜ್ ಮಾಡಿದ್ದಾರೆ, ಅದೇ ಐಟಮ್ಸ್ ಇಟ್ಟಿದ್ದಾರೆ ಅಂತೇಳಿ.
ಹೆಲ್ದಿ ಮುನ್ನಿ.
ಹೇಳಿ ಸರ್, ಹೇಳಿ ಸರ್. ಇದುವರೆಗೂ ಎಲ್ಲಾರನ್ನೂ ನಂಬಿ ಮೋಸ ಹೋಗ್ಬಿಟ್ಟಿದ್ದೀನಿ.
See, the carrots are other place. They just change the places to look like it's other other.
ಕೊನೆ ಸಲ ನಿಮ್ಮನ್ನ ನಂಬ್ತೀನಿ, ದಯವಿಟ್ಟು ಮೋಸ ಮಾಡಬೇಡಿ ಸರ್.
ಎಷ್ಟು ಜನಕ್ಕೆ ಈ ರೀತಿಯಲ್ಲಿ ಸನ್ನಿ ಸೈಡ್ ಅಪ್ ಇಷ್ಟ ಇದೆ? ಅದು ತುಂಬಾ ಒಂಥರ ಮಾಯ್ಸ್ಟ್ ಆಗಿರುತ್ತೆ, ನೀರು ನೀರಾಗಿರುತ್ತೆ. ನನಗೆ ಈಗೀಗ ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು. ಸೊ ಇದು ಒಂದು ಸೂರಜ್ ನನಗೆ ಇಂಟ್ರಡ್ಯೂಸ್ ಮಾಡಿಕೊಟ್ಟಿರುವಂಥದ್ದು. ಸೊ ಅದನ್ನು ತಿಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಸಲ ಉಯ್ಯಾಲೆ ಆಟ ಆಡ್ಕೊಂಡ್ಬಿಡು. ಯಾಕಂದರೆ ಈ ಹೋಟೆಲ್ ಒಳಗೆ ಬಂದು ನಾವು ಸ್ಟೇ ಮಾಡಿದರೆ ಮಾತ್ರ ಇದಕ್ಕೆ ಆ್ಯಕ್ಸಸ್ ಕೊಡೋದು ಅವರು ಬೀಚಿಗೆ. ಊಟಕ್ಕೆ ಅಂತ ಬಂದರೆ ಇಲ್ಲಿಗೆಲ್ಲ ಆ್ಯಕ್ಸಸ್ ಕೊಡಲ್ಲ. ಸೊ ನಾವು ಅಲ್ಲಿ ಉಳ್ಕೊಳ್ಬೇಕು. ಅದಕ್ಕೋಸ್ಕರ ನಾವು ಊಟಕ್ಕೆ ಬೇಕಾದರೆ ಬರ್ಬೋದು, ಬಟ್ ಸ್ಟೇಗೆ ಇದನ್ನು ಇವರ ಅಮ್ಯುನಿಟೀಸ್ ಎಲ್ಲ ಎಂಜಾಯ್ ಮಾಡೋದಕ್ಕೆ ನಾವು ಅಲ್ಲಿ ಸ್ಟೇ ಮಾಡಲೇಬೇಕು. ಸೊ ಲಾಸ್ಟ್ ಡೇ ಏನೇನು ಆಗುತ್ತೆ ಬೇಗ ಬೇಗ ಪ್ಯಾಕಿಂಗ್ ಎಲ್ಲ ಮುಗಿಸ್ಬಿಟ್ಟು, ಆಮೇಲೆ ಇದೊಂದು ನೋಡಿ ಬಾತ್ ರೋಬ್ ಇದೆ, ಅದನ್ನು ಹಾಕ್ಕೊಂಬಿಟ್ಟು ಒಂದ್ಸಲ ಎಲ್ಲ ಟ್ರೈ ಮಾಡಿಬಿಟ್ಟು ರೂಮಿಂದ ಹೊರಡಬೇಕಾದ್ರೆ ಮೆಮೊರೀಸ್ ತುಂಬಾ ಇರುತ್ತೆ. ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಆದರೂ ಮನೆಗೆ ಹೋಗೋ ಖುಷಿ ಬೇರೆ ರೀತಿಯಲ್ಲಿ ಇರುತ್ತೆ. ನಮಗೆ ಮಿಕ್ಸ್ಡ್ ಫೀಲಿಂಗ್ಸು. ಸೊ ಇವಾಗ ನಾವು ಒಳ್ಳೆ ಬಟ್ಟೆ ಹೋ ಹೊರಡೋಕ್ಕಿಂತ ಮುಂಚೆ ಹಾಕೋ ಬಟ್ಟೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ರೀಲ್ಸ್ ತೊಗೊಂಡು ಬರ್ತೀವಿ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ನಾವು ಇದೇ ಬಟ್ಟೆಯಲ್ಲಿ ಮನೆಗೆ ಹೋಗುವಂಥದ್ದು. ಒಂದ್ಸಲ ಎಲ್ಲ ನೋಡ್ಕೊಂಡು ಬರೋಣ, ಏನಾದರೂ ಮಿಸ್ ಮಾಡ್ಕೊಂಡಿದ್ವಾ ನೋಡೋದಕ್ಕೆ ಅಂತ ಹೇಳಿ. ಕ್ರಿಸ್ಮಸ್ ಟೈಮಲ್ಲಿ, ನ್ಯೂ ಇಯರ್ ಹತ್ರ ಬರುವ ಟೈಮಲ್ಲಿ ಅರೇಂಜ್ ಮಾಡಿರ್ತಾರೆ. ಸೊ ಇಲ್ಲೆಲ್ಲ ಹೋಗೋದಕ್ಕೆ ಟೈಮ್ ಸಿಗಲ್ಲ ನಮಗೆ. ನಾವು ನಾರ್ಮಲಿ ಪೂಲ್ ಮತ್ತು ಬೀಚಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀವಿ ಒಂದಿನ ಪೂರ್ತಿ. ಸೊ ಇವ್ರದ್ದು ಬೇರೆ ಬೇರೆ ರೀತಿಯಲ್ಲಿ ಏನೇನಿದೆ ಆ್ಯಕ್ಟಿವಿಟೀಸ್ ಅಂತ ಹೇಳಿಬಿಟ್ಟು, ನಾವು ಮುಂಚೆ ಸಹ ಎರಡು ಸಲ ಬಂದಿರೋದಕ್ಕೆ ನಮ್ಗೆ ಆಲ್ರೆಡಿ ಗೊತ್ತಿರೋದಕ್ಕೆ ಜಾಸ್ತಿ ಏನು ಇರಲಿಕ್ಕಿಲ್ಲ ಅಂತ ಗೊತ್ತು. ಆದರೂ ನಿಮಗೆ ಒಂದು ಸಲ ತೋರಿಸ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿಬಿಟ್ಟು.
ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬಿಟ್ಟು ನೀವು ಎಷ್ಟು ದುಡ್ಡು ಕೊಡ್ತೀರಾ ಅಷ್ಟು ಎಂಟರ್ಟೈನ್ಮೆಂಟ್ ಅವ್ರು ನಿಮ್ಗೆ ಕೊಡ್ತಾರೆ. ಸೊ ಎಲ್ಲ ಥರದ ಆಪ್ಷನ್ಸ್ ಇಲ್ಲಿ ಇದೆ. ಆಲ್ಮೋಸ್ಟ್ ಬೇರೆ ಬೇರೆ ರೀತಿಯಲ್ಲಿ ಅಪ್ಗ್ರೇಡ್ ಮಾಡ್ತಾ ಹೋಗ್ತಾರೆ.
ಸ್ಪೋರ್ಟ್ಸ್ ಬಾರ್ ಮತ್ತು ಪ್ಲೇ ಏರಿಯಾ ಕೆಳಗಡೆ ಅಲ್ಲಿ ಇತ್ತು. ಆಮೇಲೆ ಪೂಲ್ ಡ್ರೆಸ್ ನೀವು ಮನೆಯಿಂದ ಬರುವಾಗ ತೊಗೊಂಡು ಬಂದಿಲ್ಲ ಅಂತ ಹೇಳಿದರೆ ಅಲ್ಲೇ ಶಾಪ್ ಸಹ ಇತ್ತು. ಆಬ್ವಿಯಸ್ಲಿ ಚಾರ್ಜಸ್ ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ, ಬಟ್ ನಿಮಗೆ ಎಮರ್ಜೆನ್ಸಿಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಅಲ್ಲಿ ಸಿಗುತ್ತೆ. ಮತ್ತು ಸ್ಪಾ ಯಾವುದೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಅಂಥೇಳಿ ಇಲ್ಲಿ ಜಿಮ್ ಇದೆ. ಸೊ ನಾವು ಬೇಕಾದರೆ ಬಂದು ಇಲ್ಲಿ ಅದೆಲ್ಲ ನಿಮಗೆ ಫಿಟ್ನೆಸ್ ಸೆಂಟರೆಲ್ಲ ಕವರ್ ಆಗಿರುತ್ತೆ ಇದರಲ್ಲೇ ಕಾಂಪ್ಲಿಮೆಂಟ್ರಿ, ಬಟ್ ನಾವು ಬಂದಿಲ್ಲ. ನೋಡಿ, ಇದೇ ಕಾಟೇಜಸ್ ನಾನು ಹೇಳಿರುವಂಥದ್ದು, ಬೀಚ್ ಹತ್ರ ಇರುವಂಥದ್ದು, ಇವಾಗ ಅಪ್ಗ್ರೇಡ್ ಆಗಿರುವಂಥದ್ದು. ಅದು ಸೆಪ್ರೇಟ್ ಮನೆ ಥರ, ನೀವು ಬೀಚ್ ಹತ್ರನೇ ಇರ್ಬೋದು. ಸೊ ಅದಲ್ಲದೆ ಇವಾಗ ಫ್ರಂಟ್ ಎಂಟ್ರೆನ್ಸಿಗೆ ಬಂದರೆ ಅಲ್ಲಿ ನಿಮಗೆ ಜ್ಯುವೆಲ್ಲರಿ ಬೇಕಾದರೆ ಸಿಗ್ಬೋದು ಅಥವಾ ಪರ್ಸು. ಮತ್ತು ಇಲ್ಲಿ ಸ್ಪಾ ಇದೆ, ಅಲ್ಲಿಗೂ ಸಹ ಹೋಗ್ಬೋದು. ಎಕ್ಸ್ಟ್ರಾ ನೀವು ಚ ಅದನ್ನು ಚಾರ್ಜ್ ಮಾಡ್ತಾರೆ, ಅದು ಕವರ್ ಆಗಿರಲ್ಲ. ಸೊ ನಾವು ಅದೆಲ್ಲ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಸೊ ಈ ನಾವು ಪೂಲ್ ಬೀಚಿಗೆ ಬರ್ತೀವಿ ನಾವು ಬೇಸಿಕಲಿ. ಸೊ ಇದು ಫಸ್ಟ್ ಫ್ಲೋರಲ್ಲಿ ಬೇರೆ ಹೋಟೆಲ್ಸ್ ನೀವು ಬೇಕಾದರೆ ಹೋಗ್ಬೋದು, ಬಟ್ ನಾವು ಆಲ್ರೆಡಿ ಪೇ ಮಾಡಿರೋದಕ್ಕೆ ನಾವು ಕಾಮನ್ ಏರಿಯಾದಲ್ಲೇ ಹೋಗಿ ತಿಂತಾ ಇರ್ತೀವಿ. ಸೊ ಇಲ್ಲಿ ಈ ರೀತಿಯಲ್ಲಿ ಇದೆ ಈ ಹೋಟೆಲ್. ಸೊ
ರೆಸಾರ್ಟಿಂದ ಮನೆಗೆ ಹೊರಡೋಕ್ಕಿಂತ ಮುಂಚೆ ನಾವು ಯಾವಾಗಲೂ ಇದೊಂದು ರೊಟೀನ್ ಮಾಡ್ತೀವಿ.
ಮನೆ ರೂಮ್ ಒಳಗೆ ಏನೇನಿತ್ತು ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಲಾಕರು ಮತ್ತು ಅವ್ರದ್ದು ವಾರ್ಡ್ರೂಬು, ಮತ್ತು ಏನೇನು ನಿಮಗೆ ಡೈಲಿ ಯೂಸಿಗೆ ಏನೇನು ಬೇಕು ಶ್ಯಾಂಪು ಅದೆಲ್ಲ ಇಟ್ಟಿರ್ತಾರೆ. ಮತ್ತು ಕುರಾನ್ ಇದೆ, ಕಾಫಿ ಮಿಷಿನ್ ಇದೆ. ಸೊ ನಾರ್ಮಲ್ ಆಗಿ ಯಾವುದೇ ಹೋಟೆಲಲ್ಲಿ ಏನು ಕಾಣಕ್ಕೆ ಸಿಗುತ್ತೆ, ಅದಕ್ಕೆ ನಾನು ಜಾಸ್ತಿ ತೋರ್ಸೋಕ್ಕೆ ಬಂದಿಲ್ಲ.
Bye bye Ajman hotel room. Bye bye Ajman hotel room.
Bye.
See you next time.
See you next time.
Let other people come here and do party here.
Bye bye.
Bye.
Please like.
Please like, share, comment and subscribe
To
to Jolly Neethi Vlogs.
Bye.
Bye.
Bye bye.
Bye bye.
Money. Bye bye. We are going.
Yeah.
See you. How was the trip? Enjoyed?
ನಮ್ಮ ಕಾರ್ ಅವ್ರು ತೊಗೊಂಡು ಬಂದು ಕೊಟ್ಟರು. ಇವಾಗ ಮನೆಗೆ ಹೊರಟಿದ್ದೀವಿ. ನಿದ್ದೆ ಬರ್ತಾ ಇದೆ ಎಲ್ಲರಿಗೂ. ಮನೆಗೆ ಹೋಗಿ ಊಟ ಮಾಡೋ ಆಸೆ ಇದೆ. ತುಂಬಾ ಮೆಮೊರೀಸನ್ನು ತಗೊಂಡು ನಾವಿವಾಗ ಮನೆಗೆ ಹೊರಟಿದ್ದೀವಿ. ಕಷ್ಟ ಸುಖ ಎಲ್ಲ ಇರುತ್ತೆ ಎಲ್ಲರ ಜೀವನದಲ್ಲೂ. ಎಲ್ಲನೂ ನಾವು ಸರಿಸಮವಾಗಿ ಅದನ್ನು ನಾವು ಹೊಂದ್ಕೊಂಡು ಇವಾಗ ಮುಂದೆ ನಡೀತಾ ಹೋಗಬೇಕು. ತುಂಬ ಆಸೆಯಲ್ಲಿ ಮನೆಗೆ ಬಂದ್ವಿ ನಾವು. ಊಟ ಮಾಡಿಕೊಂಡು ಜಸ್ಟ್ ಒಂದು ಊಟ ರಸಮನ್ನು ಮಾಡಿಕೊಂಡು ಊಟ ಮಾಡಬೇಕು ಅಂಥೇಳಿ ಮನೆಗೆ ಹೋಗಿದ ತಕ್ಷಣವೇ ನಾನು ಎಲ್ಲರಿಗೂ ಅಡುಗೆ ಮಾಡಿಕೊಡ್ತೀನಿ ಅಂತ ನಾನು ಬಂದಿದ್ದೆ ತುಂಬ ಜೋಶಲ್ಲಿ. ಬಂದಿದ್ದ ತಕ್ಷಣವೇ ನೋಡಿ ಏನು ಡಿಸಾಸ್ಟರ್ ಆಯಿತು ಅಂಥೇಳಿ. ನೋಡಿ, ಎಲ್ಲರಿಗೂ ಗೊತ್ತಿರಲ್ಲ, ಕಷ್ಟ ಎಲ್ಲರ ಮನೇಲೂ ಇರುತ್ತೆ. ನೋಡಿ, ಕುಕ್ಕರ್ ಬ್ಲಾಸ್ಟ್ ಆಯಿತು. ಆದರೂ ಏನೋ ಒಂದು ಊಟವನ್ನು ಪ್ರಿಪೇರ್ ಮಾಡಿದ್ದೀನಿ, ರೈಸ್ ರಸಮ್ ಮತ್ತು ಸಾಸೇಜ್ ಮಾಡಿ. ಇವಾಗ ಮುನ್ನಿ ಅವಳು ಕನ್ನಡ ಕ್ಲಾಸಲ್ಲಿ ಕೂತಿದ್ದಾಳೆ.
A I A A I E A I E U U R A A I O O Au.
ಮುನ್ನಿಗೆ ಇವಾಗ ಸ್ವರಗಳ ಉತ್ತಲೇಖನ ಅಂದರೆ ಡಿಕ್ಟೇಷನ್ ಕೊಡ್ತಾ ಇದ್ದಾರೆ. ಸೊ ಇದಾದಮೇಲೆ ಮಕ್ಕಳಿಗೆ ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ ಅಪ್ಪ ಸ್ವಲ್ಪ ಸಮೋಸಾನ ಆರ್ಡರ್ ಮಾಡಿದ್ದಾರೆ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel. ಆ ಹಾಂ ಹೋಗೋಕ್ಕಿಂತ ಮುಂಚೆ ನಮಗೆ ಎಷ್ಟು ಖರ್ಚಾಯಿತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅರವತ್ತೈದು ಸಾವಿರ ರೂಪಾಯಿ ಖರ್ಚಾಯಿತು. ದುಬೈಯಲ್ಲಿ ಹಾಗೇನೆ ಹೊರಗೆ ಕಾಲಿಟ್ಟರೆ ದುಡ್ಡು ಬೇಕು. ಸೊ ವರ್ಷಕ್ಕೆ ನಾವು ಇಷ್ಟು ಸೇವಿಂಗ್ಸ್ ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ please let me know and you all have a good day. Bye.